ಪ್ರವಾಹದಿಂದ ಗೋಕಾಕ್ನಲ್ಲಿ ನೀರು ನುಗ್ಗಿದ್ದು ಹಾಗೂ ಎಲ್ಲೆಲ್ಲಿ ಯಾವ್ಯಾವ ವಾರ್ಡ್ಗಳಲ್ಲಿ ನೀರು ನುಗ್ಗಿದೆ ಎಂಬುದರ ನಿಖರ ಮಾಹಿತಿ ಹಾಗೂ ನಗರದಲ್ಲಿ ಈಗಾಗಲೇ ಮಾಸ್ಟರ್ ಪ್ಲಾನ್ ಕಾರ್ಯ ಮುಗಿದಿರುತ್ತದೆ. ಕೊನೆಯದಾಗಿ ಪಂಪ್ ಹೌಸ್ನಿಂದ ಪಟಗುಂದಿ ಹನುಮಂತ ದೇವಸ್ಥಾನದವರೆಗೆ ರಸ್ತೆಯ ನಡುವಿನಿಂದ ಎಷ್ಟು ಮೀಟರ್ ಅಗಲ ಎಂಬುದನ್ನ ಮತ್ತು ಕೋವಿಡ್ ಮೂರನೇ ಅಲೆಯನ್ನು ತಡೆಯಲು ಕೈಗೊಂಡ ಕಾರ್ಯದ ಬಗ್ಗೆ ಹಾಗೂ ನಗರದ ಅಭಿವೃದ್ಧಿ ಕುರಿತು ಪೌರಾಯುಕ್ತರಾದ ಶಿವಾನಂದ್ ಹಿರೇಮಠ್ ಮತ್ತು ಅಧ್ಯಕ್ಷರಾದ ಜಯಾನಂದ್ ಹುನ್ಶಾ ಇವರು ಏನ್ ಹೇಳ್ತಾರೆ ಅಂತ ಕೇಳೋಣ ಬನ್ನಿ.
ಸರ, ಮೊನ್ನೆ ಘಟಪ್ರಭಾ ನದಿ ಜಾಸ್ತಿ ಬಂದಿತ್ತು. ಯಾವ ವಾರ್ಡ್ನಲ್ಲಿ ನೀರು ಹೋಗ್ಯದ, ಎಷ್ಟೆಷ್ಟು ಹಾನಿಯಾಗಿದೆ, ಭಾಗಶಃನೋ ಪೂರ್ತಿನೋ ಅಥವಾ ಏನೇನ, ಎಷ್ಟು ವಾರ್ಡ್ನಾಗರೆ ನೀರು ನುಗ್ಗೈತಿ ಅಷ್ಟು ಹೇಳ್ತಾರೆ.
ನಮ್ಮ GOKAK ನಗರಸಭೆ ವ್ಯಾಪ್ತಿಯಲ್ಲಿ ಒಟ್ಟು ಮೂವತ್ತೊಂದು ವಾರ್ಡ್ಗಳು ನಮ್ಮಲ್ಲಿ ಬರ್ತಾ ಇದ್ದಾವೆ. ಈ ಮೂವತ್ತೊಂದು ವಾರ್ಡ್ಗಳಲ್ಲಿ ಭಾಗಶಃ ನಮ್ಮಲ್ಲಿ ಹದಿನಾಲ್ಕು ವಾರ್ಡು ಸಂಪೂರ್ಣವಾಗಿ ಜಲಾವೃತಗೊಂಡಿದ್ದವು. ಜಲಾವೃತಗೊಂಡು ನಾಲ್ಕೈದು ದಿನದೊಳಗೆ ಅಲ್ಲಿ ನೀರು ಸಂಗ್ರಹವಾಗಿತ್ತು. ತದನಂತರ ನೀರು ಇಳಿಮುಖವಾಗಿದೆ. ಅಲ್ಲಿ ನಾವು ಜನರನ್ನು ಬೇರೆ ಕಡೆಗೆ ಸುರಕ್ಷಿತವಾದ ಸ್ಥಳಗಳಿಗೆ ಸ್ಥಳಾಂತರಿಸಲು ತಾಲೂಕು ಆಡಳಿತ, ಜಿಲ್ಲಾ ಆಡಳಿತದ ನಿರ್ದೇಶನದ ಪ್ರಕಾರ ಎಲ್ಲ ಸೂಕ್ತ ಕ್ರಮಗಳನ್ನು ಕೈಗೊಂಡು ನಾವು ಸಾರ್ವಜನಿಕರಿಗೆ ಸೌಲಭ್ಯವನ್ನು ಒದಗಿಸಿದ್ದೇವೆ. ಅದೇ ರೀತಿಯಾಗಿ ಈ ಹದಿನಾಲ್ಕು ವಾರ್ಡ್ನಲ್ಲಿ ನಾವು ಮುಂದಿನವರೆಗೆ ನಾವು ಒಂದು ಸರ್ವೆ ಮಾಡಿದಲ್ಲಿ ಸುಮಾರು ಎರಡು ಸಾವಿರ ಕುಟುಂಬಗಳು ಅದರಲ್ಲಿ ಹಾನಿಯಾದ ಬಗ್ಗೆ ನಮಗೆ ವರದಿಯಾಗಿದೆ. ಇನ್ನು ನಾವು ಪೂರ್ಣ ಹಾನಿಯಲ್ಲ, ಮಳೆ ನೀರು ಬಂದು ಮನೆಯಲ್ಲಿ ನೀರು ಹೋಗಿ ಭಾಗಶಃ ಹಾನಿಯಾಗಿದ್ದಾವೆ.
ಪೂರ್ಣ ಹಾನಿ ಸರ್? ಭಾಗಶಃ.
ತೀರಾ ಅಲ್ಲ, ನೀರು ಹೊಕ್ಕು ಅವರಲ್ಲಿ ಬಟ್ಟೆ ಬರೆ ಮತ್ತು ಕಾಳು ಕಡಿ ನುಕ್ಸಾನಾದ ಬಗ್ಗೆ ಮಾಹಿತಿ ನಾವು ಕಲೆ ಹಾಕ್ತಾ ಇದ್ದೀವಿ. ಇನ್ನು ಈ ಒಂದು ಭಾಗದಲ್ಲಿ ಭಾಗಶಃ ಒಂದು ಒಂಬತ್ತು ಮನೆಗಳು ಮತ್ತು ಸಂಪೂರ್ಣವಾಗಿ ಏಳು ಮನೆಗಳು ಇಲ್ಲಿವರೆಗೆ ನಾವು ಸರ್ವೆ ಮಾಡಿದ ಒಂದು ಸಂದರ್ಭದಲ್ಲಿ ಕಂಡು ಬಂದಿರ್ತವೆ. ಇನ್ನೂ ಸರ್ವೆ ಕಾರ್ಯ ನಮ್ಮ ಇಂಜಿನಿಯರು, ತಲಾಟಿಗಳು ಹಾಗೂ ಕಂದಾಯ ಇಲಾಖೆ ಸಿಬ್ಬಂದಿಗಳಿಂದ ಸರ್ವೆ ಕಾರ್ಯವನ್ನು ನಾವು ಮಾಡ್ತಾ ಇದ್ದೀವಿ. ತ್ವರಿತವಾಗಿ ನಾವು ಈ ಒಂದು ಎಲ್ಲ ಮಾಹಿತಿಯನ್ನು ತಾಲೂಕು ಆಡಳಿತಕ್ಕೆ ಮುಂದಿನ ಒಂದು ಆರ್ಥಿಕವಾಗಿ ಅವರಿಗೆ ಸಹಾಯಯುತ ನಾವು ಮಾಡಲಿಕ್ಕೆ ರವಾನೆ ಮಾಡಲಿಕ್ಕೆ
ಸರಿ, ನೀರು ನುಗ್ಗಿದ್ದಕ್ಕೆ ನೀರು ನುಗ್ಗಿದ್ದು ಮಣ್ಣು ಪಣ್ಣ ತೆಗಿಬೇಕಲ್ಲ, ಅದಕ್ಕೆ ಪರಿಹಾರ ಕೊಡ್ತಾರೆ ಏನು ತಾವು ಮಾಡ್ಬೇಕಾಗುತ್ತೆ?
ಇಲ್ಲ, ನಾವು ನಮ್ಮ ನಗರ ಸ್ಥಳೀಯ ಸಂಸ್ಥೆ ವತಿಯಿಂದ ಯಾವ ರೀತಿಯಾಗಿ ನೀರು ಇಳಿಮುಖವಾಗ್ತದೆ, ಅಲ್ಲಿ ಯಾವುದೇ ಸಾಂಕ್ರಾಮಿಕ ರೋಗ ಹರಡದಂತೆ ಮುಂಜಾಗ್ರತಾ ಕ್ರಮ ಕೈಗೊಂಡು ನಾವು ಅಲ್ಲಿ ಬರುವಂತಹ ರೊಟ್ಟಿನ ರೊಟ್ಟನ್ನು ಅದೇ ರೀತಿಯಾಗಿ ನಿರುಪಯುಕ್ತ ಸಾಮಗ್ರಿಗಳನ್ನು ತೆರವುಗೊಳಿಸಲಿಕ್ಕೆ ನಾವು ನಗರಸಭೆಯ ವತಿಯಿಂದ.
ಕ್ರಮ ಕೈಗೊಂಡಿದ್ದೀವಿ. ಹಾಗೂ ಅದೇ ರೀತಿಯಾಗಿ ನೀರು ಯಾವ ರೀತಿಯಾಗಿ ಹೋಗುತ್ತೆ, ಸಾಂಕ್ರಾಮಿಕ ರೋಗ ಹರಡದಂತೆ ಕ್ರಿಮಿನಾಶಕವನ್ನು ಸಿಂಪಡಣೆ ಮಾಡುವುದಿರ್ಬೋದು. ಅದೇ ರೀತಿಯಾಗಿ ಈ ಸ್ವಚ್ಛತೆ ಕಾರ್ಯವನ್ನು ಸಹ ನಾವು ಕ್ರಮ ಮಾಡಿ ಯಾವುದೇ ಒಂದು ಆರೋಗ್ಯಕರವಾದ ಅಹಿತಕರ ಘಟನೆ ಆಗದಂತೆ
ಸರಿ, ಮಾಸ್ಟರ್ ಪ್ಲ್ಯಾನು ಮಾಡ್ತಾ ಇದ್ದಾರೆ, ಮಾಸ್ಟರ್ ಪ್ಲಾನ್ ಮಾಡ್ತಾರೆ ಯಾವ ಎಲ್ಲಿ ಮಾಡ್ತೀವಿ?
ಕಳೆದ GOKAK ನಗರದಲ್ಲಿ ಕಳೆದ ಮೂರು ವರ್ಷದಿಂದ ಮಾಸ್ಟರ್ ಪ್ಲಾನ್ ಕಾರ್ಯ ಪ್ರಾರಂಭ ಇದೆ. ಈಗಾಗಲೇ ಶೇಕಡ ತೊಂಬತ್ತರಷ್ಟು ಮಾಸ್ಟರ್ ಪ್ಲಾನನ್ನು ಮಾನ್ಯ ನಮ್ಮ ಜನಪ್ರಿಯ ಶಾಸಕರ ಒಂದು ಸಹಕಾರದೊಂದಿಗೆ ಹಾಗೂ ನಗರ ಸ್ಥಳೀಯ ಸಂಸ್ಥೆಯ ಸದಸ್ಯರ ಸಹಕಾರ ಮತ್ತು ಮುಖ್ಯವಾಗಿ ಸಾರ್ವಜನಿಕರ ಸಹಕಾರದೊಂದಿಗೆ ನಾವು ಮಾಸ್ಟರ್ ಪ್ಲಾನ್ನ ಮಾಡಿ ಸಾರ್ವಜನಿಕರಿಗೆ ಮುಕ್ತವಾಗಿ ಅಡ್ಡಾಡಲಿಕ್ಕೆ, ವಾಹನಗಳ ಒಂದು ಸಂಚಾರಕ್ಕೆ ಅವಕಾಶ ಮಾಡಿಕೊಟ್ಟಿದ್ದೀವಿ. ಇನ್ನು ಕೊನೆಯದಾಗಿ ನಮಗೆ ಉಳಿದಿರುವುದಂದರೆ ಕಮಗೇರಿ ಓಣಿಯಿಂದ ಕಿಲ್ಲಾ ಏರಿಯಾದಲ್ಲಿ ಹಳೆ ಏರಿಯಾ ಇದೆ. ಇಲ್ಲಿಯೂ ಸಹ ಮಾಸ್ಟರ್ ಪ್ಲ್ಯಾನಲ್ಲಿ ಆ ರಸ್ತೆ ಇರೋದ್ರಿಂದ ಅಲ್ಲಿಯೂ ಸಹ ಕ್ರಮ ಮುಂದಿನ ದಿನಗಳಲ್ಲಿ ಅದನ್ನು ಮಾಸ್ಟರ್ ಪ್ಲ್ಯಾನಲ್ಲಿ ತೆಗೆದುಕೊಂಡು ಅಗಲೀಕರಣ ಕಾರ್ಯವನ್ನು ಮಾಡಲಿಕ್ಕೆ ಈಗಾಗಲೇ ನಮ್ಮ ಸಿಬ್ಬಂದಿಗಳಿಂದ ತಾಂತ್ರಿಕವಾಗಿ ಸರ್ವೆ ಕಾರ್ಯವನ್ನು ಸಹ ಪ್ರಾರಂಭ ಮಾಡಿದ್ದೀವಿ. ಮುಂದಿನ ದಿನಗಳಲ್ಲಿ ತ್ವರಿತವಾಗಿ ಅಲ್ಲಿಯ ಸಾರ್ವಜನಿಕರು ಒಂದು ಸಹಕಾರದೊಂದಿಗೆ ಮತ್ತು ಮಾನ್ಯ ಜನಪ್ರಿಯ ಶಾಸಕರಾದಂಥ ರಮೇಶ್ ಜಾರಕಿಹೊಳಿ ಅವರ ಸಹಕಾರದೊಂದಿಗೆ ಇಲ್ಲಿಯೂ ಸಹ ಕಾರ್ಯವನ್ನು ನಾವು ಕೈಗೊಳ್ಳಲಿಕ್ಕೆ ಕ್ರಮ ಕೈಗೊಳ್ಳುತ್ತೇವೆ.
ಸರ್, ಸೆಂಟ್ರ್ ರಸ್ತೆ ಹಿಡ್ಕೊಂಡ ಎಷ್ಟು ಫೀಟ್, ಎಷ್ಟು ಮೀಟ್ರ್, ಎಷ್ಟು ಮೀಟ್ರ್
ರೋಡ್ ರೋಡ್ ಸೆಂಟರ್ದಿಂದ ಏಳುವರೆ ಮೀಟರ್ ಬಲಬದಿಗೆ, ಏಳುವರೆ ಮೀಟರ್ ಎಡಬದಿಗೆ, ಅಂದರೆ ಒಟ್ಟು ಹದಿನೈದು ಮೀಟರ್ ರಸ್ತೆಯನ್ನು ನಾವು ಅಲ್ಲಿ ಮಾಡ್ತಾ ಇದ್ದೀವಿ. ಅಂದರೆ ಅಂದಾಜು ಮೂವತ್ತೆಂಟರಿಂದ ನಲವತ್ತು ಫುಟು ರಸ್ತೆ ವೈಡ್ ಆಗ್ತದೆ. ಯಾಕಂದರೆ ಈಗ ಒಂದೇ ಒಂದು ಸಣ್ಣ ವೆಹಿಕಲ್ ಸಹ ಹೋಗ್ಲಿಕ್ಕೂ ಕಿಲ್ಲಾ ಏರಿಯಾದಲ್ಲಿ ನಾವು ಹೋಗ್ಲಿಕ್ಕೂ ತುಂಬ ಕಂಜೆಸ್ಟ್ ಇದೆ. ಅದಕ್ಕೆ ಅದನ್ನು ಸಾರ್ವಜನಿಕರ ಒಂದು ಅನುಕೂಲಕ್ಕಾಗಿ ಆ ಕ್ರಮವನ್ನು ಕೈಗೊಳ್ಳಲಿಕ್ಕೆ ನಾವು ಮುಂದಿನ ದಿನಗಳಲ್ಲಿ ಕ್ರಮ ಕೈಗೊಳ್ತೀವಿ.
ಸರ್, ಮತ್ತು ಅಭಿವೃದ್ಧಿ ಕಾರ್ಯಗಳು ಏನೇನು ಇರ್ತಾವೆ ಈಗ?
ಖಂಡಿತವಾಗಿ ಮಾನ್ಯ
ಯಾವ್ಯಾವ ಸ್ಕೀಮ್ ಬರ್ತಾವೆ?
ಖಂಡಿತವಾಗಿ ನಾನು ಇಲ್ಲಿ ಹೇಳ ಬಯಸ್ತಾ ಇದ್ದೇನೆ, ಇಂತಹ ಒಂದು ಕೋವಿಡ್ ಸಂದರ್ಭ ಮತ್ತು ಹತ್ತೊಂಬತ್ತು ನೂರ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಆದಂತಹ ಒಂದು ಮಹಾಪ್ರವಾಹ ನಮ್ಮ GOKAK ನಗರಕ್ಕೇ ಪ್ರವಾಹ ಬಂದು ಅವಾಗ ಸಂಪೂರ್ಣವಾಗಿ ಒಂದು ಸಾವಿರ ಮನೆಗಳು ಸಂಪೂರ್ಣವಾಗಿ ನಮ್ಮ ನಮ್ಮಲ್ಲಿ ನೆಲಸಮವಾಗಿತ್ತು. ಆ ಒಂದು ಒಂದು ಸಾವಿರ ಮನೆಗಳಲ್ಲೂ ಸಹ ನೆಲಸಮವಾದಂತಹ ನೆಲಸಮವಾದಂತಹ ಸಂದರ್ಭದಲ್ಲಿ ಸರ್ಕಾರದ ಒಂದು ಮಾರ್ಗಸೂಚಿ ಪ್ರಕಾರ ಏಳ್ನೂರ ಐವತ್ತ ಐದು ಮನೆಗಳನ್ನು ನಾವಿಲ್ಲಿ ನಿರ್ಮಾಣ ಮಾಡಿ ನಾವು ಸಾರ್ವಜನಿಕರಿಗೆ ಸೂಕ್ತ ವ್ಯವಸ್ಥೆಯನ್ನು ಮಾಡಿಕೊಟ್ಟಿದ್ದೀವಿ. ಅದು ನಮ್ಮ ಶಾಸಕರ ಒಂದು ಪ್ರಯತ್ನ ಅಂತ ನಾವು ಇಲ್ಲಿ ಹೇಳಲಿಕ್ಕೆ ನಾನು ಇಚ್ಛೆ ಪಡ್ತಾ ಇದ್ದೇನೆ. ಅದೇ ರೀತಿಯಾಗಿ ಇನ್ನು ಅಭಿವೃದ್ಧಿಯೊಳಗೆ ಇಂಥ ಒಂದು ಕೋವಿಡ್ ಮಹಾಮಾರಿ ಇದ್ದರೂ ಸಹ ಕೋವಿಡನ್ನು ನಾವು ನಿಯಂತ್ರಣ ಮಾಡಲಿಕ್ಕೂ ಸಹ ಇಲ್ಲಿ ಒಂದು ತಾಲೂಕು ಆಡಳಿತ, ಜಿಲ್ಲಾ ಆಡಳಿತದ ಒಂದು ಮಾರ್ಗದರ್ಶನದಲ್ಲಿ ನಾವು ಯಶಸ್ವಿಯಾಗಿದ್ದೀವಿ. ಇನ್ನು ನಮ್ಮ ಸಚಿವರು, ಮಾಜಿ ಸಚಿವರು ಹಾಗೂ ಶಾಸಕರಾದ ರಮೇಶ್ ಜಾರಕಿಹೊಳಿ ಅವರು ಶತ ಪ್ರಯತ್ನ.
ನಮ್ಮ ನಗರಕ್ಕೆ ಇಪ್ಪತ್ತೈದು ಕೋಟಿ ವಿಶೇಷ ಅನುದಾನ, ಎಸ್ ಎಫ್ ಸಿ ವಿಶೇಷ ಅನುದಾನ ಇಪ್ಪತ್ತೈದು ಕೋಟಿ ಮಂಜೂರಾಗಿದೆ. ಈಗಾಗಲೇ ಅಲ್ಲಿ ನಾವು ಕಾಮಗಾರಿಗಳನ್ನು ಪ್ರಾರಂಭ ಮಾಡಿದ್ದೀವಿ. ಎಲ್ಲ ಎಕ್ಸ್ಟೆನ್ಷನ್ ಏರಿಯಾದಲ್ಲಿ ರಸ್ತೆ ರಸ್ತೆ ಇರ್ಬೋದು, ಗಟಾರ ನಿರ್ಮಾಣ ಇರ್ಬೋದು, ಬೀದಿ ನಿರ್ಮಾಣ ಇರ್ಬೋದು, ಎಲ್ಲ ಕಾಮಗಾರಿಗಳನ್ನು ಕೈಗೆತ್ತಿಕೊಂಡಿದ್ದೀವಿ. ಸಂಪೂರ್ಣವಾಗಿ ಇಪ್ಪತ್ತೈದು ಕೋಟಿ ಅನುದಾನದ ಕೆಲಸ ಕಾರ್ಯಗಳನ್ನು ನಾವು
ಮೂವತ್ತೆರಡು ವಾರ್ಡಿಗೆ ಸರ್.
ಪ್ರಗ ಪ್ರಗತಿಯಲ್ಲಿದೆ. ಎಲ್ಲಿ ಅವಶ್ಯಕತೆ ಇದೆ, ಎಲ್ಲಿ ಕಾಮಗಾರಿಗಳ ಅವಶ್ಯಕತೆ ಇದೆ, ಅಲ್ಲಿ ಎಲ್ಲ ನಾವು ಕೆಲಸಗಳನ್ನು ಸಂಪೂರ್ಣವಾಗಿ ತೆಗೆದುಕೊಂಡು ಈಗ ಪ್ರಗತಿ ಹಂತದಲ್ಲಿದ್ದೀವಿ. ಶೇಕಡ ಐವತ್ತರಷ್ಟು ನಾವು ಹಣವನ್ನು ಸಹ ವಿನಿಯೋಗ ಮಾಡಿ ಅಂತ ನಾನು ಹೇಳಿ ಬಯಸ್ತಾ ಇದ್ದೀವಿ. ಅದೇ ರೀತಿಯಾಗಿ ನೂತನವಾಗಿ ನಮ್ಮ ನಗರ ಸ್ಥಳೀಯ ಸಂಸ್ಥೆಗೆ ಕಟ್ಟಡ ನಿರ್ಮಾಣಕ್ಕಾಗಿ ಸಹ ಮಾನ್ಯ ಶಾಸಕರು ಹತ್ತು ಕೋಟಿ ಅನುದಾನವನ್ನು, ವಿಶೇಷ ಅನುದಾನವನ್ನು ಸರ್ಕಾರದಿಂದ ಬಿಡುಗಡೆ ಮಾಡಿಕೊಟ್ಟಿದ್ದಾರೆ. ಅದು ಆ ಕಾಮಗಾರಿ ಸಹ ಇನ್ನು ಮುಂದಿನ ದಿನಮಾನಗಳಲ್ಲಿ ನಾವು ಕಟ್ಟಡ ಪ್ರಾರಂಭವನ್ನು ನಾವು ಮಾಡ್ತಾ ಇದ್ದೀವಿ. ಇನ್ನು ತಾವು ನೋಡಿರ್ಬೋದು, ಈಗಾಗಲೇ ನಾವು ಹಳೆ ನಗರಸಭೆ ಇರುವಂಥ ಸ್ಥಳದಲ್ಲಿ ನಾವು ಒಂದು ಬೃಹದಾಕಾರವಾದಂಥ ಕಾಂಪ್ಲೆಕ್ಸನ್ನು ಸಹ ಕನ್ಸ್ಟ್ರಕ್ಷನ್ ಮಾಡ್ತಾ ಇದ್ದೀವಿ. ಎರಡು ಕೋಟಿ ಒಂಬತ್ತು ಲಕ್ಷ ರೂಪಾಯಿಯಲ್ಲಿ ನೌಕಾನ ಕಾಮಗಾರಿನ ಕೆಲಸ ಕಾರ್ಯವನ್ನು ನಾವು ಮಾಡ್ತಾ ಇದ್ದೀವಿ. ಅದು ಸಹ ಇನ್ನು ಇನ್ನೇನು ಸಾರ್ವಜನಿಕರಿಗೆ, ವ್ಯಾಪಾರಸ್ಥರಿಗೆ ಅನುಕೂಲವಾಗಲು ಕೆಲವು ದಿನಗಳಲ್ಲಿ ನಾವು ವ್ಯವಸ್ಥೆಯನ್ನು ಮಾಡಲಿಕ್ಕೆ ಅದನ್ನು ಕ್ರಮ ಕೈಗೊಂಡಿದ್ದೀವಿ. ಅದೇ ರೀತಿಯಾಗಿ ಮಾಸ್ಟರ್ ಪ್ಲ್ಯಾನಲ್ಲಿ ಹೋದಂಥ ಅಂಗಡಿಗಳ ಅಂಗಡಿ ಕಾರ್ಮಿಕರು ಮಾನ್ಯ ಶಾಸಕರು ಹಾಗೂ ಸದಸ್ಯರ ಒಂದು ಆಶ್ವಾಸನೆ ಮೇರೆಗೆ ಅವರಿಗೆ ಮುಂಬರುವ ದಿನಗಳಲ್ಲಿ ಹೊಸದಾಗಿ ನಿರ್ಮಾಣ ಮಾಡಿಸಿ ಕಟ್ಟಡಗಳನ್ನು ವ್ಯಾಪಾರ ಮಾಡಲಿಕ್ಕೆ ಒಂದು ಅನುಕೂಲ ಮಾಡಿಕೊಡ್ತೀವಿ ಅಂತ ಹೇಳಿದರು. ಆ ಪ್ರಕಾರವಾಗಿ ಶಾಸಕರು ಸಹ ಈಗಾಗಲೇ ಎರಡೂವರೆ ಕೋಟಿ ರೂಪಾಯಿ ಅನುದಾನವನ್ನು, ವಿಶೇಷ ಅನುದಾನವನ್ನು ಅದಕ್ಕೆ ನಮಗೆ ಮಾಡಿಕೊಟ್ಟಿದ್ದಾರೆ, ಮಂಜೂರು ಮಾಡಿಸಿಕೊಟ್ಟಿದ್ದಾರೆ. ಆ ಎರಡೂವರೆ ಕೋಟಿ ಜೊತೆಗೆ ಫೋರ್ಟೀನ್ ಫೈನಾನ್ಸು ಮತ್ತು I D S M K regenerate ಫಂಡದಲ್ಲಿ ಒಟ್ಟು ಮೂರು ಕೋಟಿ ಹದಿನೇಳು ಲಕ್ಷ ಅನುದಾನದಲ್ಲಿ ಮತ್ತೊಂದು ನಾವು ಕಾಂಪ್ಲೆಕ್ಸನ್ನು ಅದನ್ನು ನಾವು ಟೆಂಡರ್ ಕರೆದಿದ್ದೀವಿ. ಈಗ ಆರ್ಥಿಕ ಬಿಡ್ಡನ್ನು ನಾವು ಮಂಜೂರು ಮಾಡಿ ಅದನ್ನು ಸಹ ಕಾಮಗಾರಿಯನ್ನು ಕೈಗೆತ್ತಿಕೊಳ್ತಾ ಇದ್ದೇವೆ. ಸಮಗ್ರವಾಗಿ ನಾವು ನಗರದ ಸಾರ್ವಜನಿಕರಿಗೆ ಬೇಕಾದಂಥ ಅಭಿವೃದ್ಧಿ ಕಾಮಗಾರಿಗಳನ್ನು ಮಾನ್ಯ ಶಾಸಕರ ಒಂದು ಮಾರ್ಗದರ್ಶನ, ಎಲ್ಲ ಸದಸ್ಯರ ಸರ್ಕಾರ ಸಹಕಾರದೊಂದಿಗೆ ನಾವು ಇಲ್ಲಿ ಕೆಲಸ ಕಾರ್ಯಗಳನ್ನು ಮಾಡ್ತಾ ಇದ್ದೀವಿ ಅಂತ ಹೇಳಿ.
ಸರ್, ಈಗ ಮೂರನೇ ಕೊರೋನಾ ಮೂರನೇ ಅಲೆಗೆ ಏನು ತಯಾರಿ ಮಾಡ್ಕೊಂಡಿರಿ?
ನಾವು ಮೊದಲನೇ ಅಲೆ ಇರ್ಬೋದು ಅಥವಾ ಎರಡನೇ ಅಲೆ ಇರ್ಬೋದು, ತಾಲೂಕು ಆಡಳಿತ, ಆರೋಗ್ಯ ಇಲಾಖೆ ಮತ್ತು ನಗರ ಸ್ಥಳೀಯ ಸಂಸ್ಥೆ ಹಾಗೂ ನಗರದಲ್ಲಿರುವಂತಹ ಎಲ್ಲ ಸಂಘ ಸಂಸ್ಥೆಗಳ ಒಂದು ಸಹಕಾರ, ಸಾರ್ವಜನಿಕರ ಒಂದು ಸಹಕಾರದೊಂದಿಗೆ ಯಶಸ್ವಿಯಾಗಿ ಒಂದನೇ ಮತ್ತು ಎರಡನೇ ಅಲೆಯನ್ನು ನಾವು ಹೋರಾಡಿ ಅದನ್ನು ಗೆದ್ದಿದ್ದೀವಿ. ಇನ್ನು ಮೂರನೇ ಅಲೆ ಬರುವ ಸಂದರ್ಭದಲ್ಲಿಯೂ ಸಹ ಆಯಾ ಇಲಾಖೆ ಇಲಾಖೆಯವರು, ಉದಾಹರಣೆಗೆ ಆರೋಗ್ಯ ಇಲಾಖೆಯವರು ಸಹ ಆರೋಗ್ಯಕ್ಕೆ ಸಂಬಂಧಪಟ್ಟಂತೆ ಅವರಿಗೆ ಬೇಕಾದಂಥ ಔಷಧೋಪಚಾರ ಇರ್ಬೋದು, ಅದೇ ರೀತಿಯಾಗಿ ಬೆಡ್ಡು, I C ಯುಗಳು ಇವನ್ನೆಲ್ಲ ವ್ಯವಸ್ಥೆಯನ್ನು ಮಾಡಿದ್ದಾರೆ. ಇನ್ನು ತಾಲೂಕು ಆಡಳಿತ ನಿರ್ದೇಶನದ ಪ್ರಕಾರ ನಾವು ನಮ್ಮ ನಗರ ಸ್ಥಳೀಯ ಸಂಸ್ಥೆಯಲ್ಲಿ ಮುಂದಿನ ದಿನಮಾನಗಳಲ್ಲಿ ನಾವು ಕೋವಿಡ್ ಮೂರನೇ ಅಲೆಯನ್ನು ಹೊಡೆದೋಡಿಸಲು ನಾವು ಎಲ್ಲ ಸಾರ್ವಜನಿಕರಿಗೂ ಪ್ರತಿ ದಿವಸ ನಾವು ತಿಳುವಳಿ ತಿಳುವಳಿಕೆ ಒಂದು ಹೇಳಿಕೆಯನ್ನು ವಾಹನದ ಮುಖಾಂತರ ಬಿತ್ತರಿಸ್ತಾ ಇದ್ದೀವಿ. ನಮ್ಮ ಪ್ರತಿ ದಿವಸ ನಮಗೆ ಕಸ ಸಂಗ್ರಹಣೆಗೆ ಏನು ವಾಹನ ಹೋಗ್ತವೆ ಅದರಲ್ಲಿ ಬಿತ್ತರಣೆಯನ್ನು ಮಾಡ್ತಾ ಇದ್ದೀವಿ. ಮಾಸ್ಕನ್ನು ಕಂಪಲ್ಸರಿಯಾಗಿ ಹಾಕ್ಕೊಳ್ಳಿಕ್ಕೆ ಜನರಿಗೆ ಅರಿವು ಮೂಡಿಸುವ ಕಾರ್ಯಕ್ರಮ, ಅದೇ ರೀತಿಯಾಗಿ ಸೋಷಿಯಲ್ ಡಿಸ್ಟೆನ್ಸನ್ನು ಮೇಂಟೈನ್ ಮಾಡಲಿಕ್ಕೆ ಎಲ್ಲಿಯೂ ಸಹ ಅನವಶ್ಯಕವಾಗಿ ಸಾರ್ವಜನಿಕರು ತಿರುಗಾಡಬಾರದು ಅಂತ ಹೇಳ್ತಾ ಇದ್ದೀವಿ. ಹಿರಿಯರು, ಮಕ್ಕಳು ಏನದ ಅನವಶ್ಯಕವಾಗಿ ಹೊರಗಡೆ ಬರದಂತೆ ತಿಳಿವಳಿಕೆ ಹೇಳಿದ್ದೀವಿ. ಇದನ್ನು ಶಾಲಾ ಕಾಲೇಜುಗಳಲ್ಲಾಗಲಿ ಅಥವಾ ಯಾವುದೇ ಒಂದು ಸಂದರ್ಭ ಕಾರ್ಯಕ್ರಮ ಇರ್ತವೆ ಅಂತಲ್ಲಿ ನಾವು ಪ್ರಚಾರವನ್ನು ಮಾಡಿ ಮೂರನೇ ಅಲೆಯನ್ನು ಹೊಡೆದಾಡಿಸಲು ಸಾರ್ವಜನಿಕರಿಂದ ಸಹಕಾರವನ್ನು ಕೇಳಿಕೊಂಡು ಅದಕ್ಕೆ ಬರುವ ಮುಂಬರುವ ದಿನಗಳಲ್ಲಿ ಎಲ್ಲ ಒಂದು ಅಲೆ ಬಂದಲ್ಲಿ ಅದನ್ನು ಎದುರಿಸುವ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ ಅಂತ ನಾನು.
ವೀಕ್ಷಕರೇ, ನಮ್ಮ ಸತ್ಯಂ ವಾಹಿನಿಯ ಪ್ರತಿದಿನದ ಅಪ್ಡೇಟ್ ಮಾಹಿತಿಯನ್ನ ತಿಳಿದುಕೊಳ್ಳಲು SATYAM TV KANNADA ಯೂಟ್ಯೂಬ್ಗೆ ಸಬ್ಸ್ಕ್ರೈಬ್ ಹಾಕಿ ಹಾಗೂ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿ.